ಸಂಸದರ ಮತ ನಿರ್ಣಾಯಕ. ಉಗಾರ್ ಖುರ್ದ್ ಪುರಸಭೆಯಲ್ಲಿ ಕಾಂಗ್ರೆಸ್ ಮೇಲುಗೈ, ಒಲಿದ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನ. ಕಾಗವಾಡ ತಾಲೂಕಿನ ಉಗಾರ್ ಖುರ್ದ್ ಪುರಸಭೆಗೆ ಅತಿ ಚುರುಸಿನಿಂದ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಫಾತಿಮಾ ನದಾಫ್ ಅಧ್ಯಕ್ಷರಾಗಿ ಮತ್ತು ಸತೀಶ್ ಜಗತಾಪ್ ಉಪಾಧ್ಯಕ್ಷರಾಗಿ ಚುನಾಯಿತರಾಗುವುದರೊಂದಿಗೆ ಪುರಸಭೆ ಆಡಳಿತ ಕಾಂಗ್ರೆಸ್ ಪಾಲಾಗಿದೆ. ಸೋಮವಾರ ದಿನಾಂಕ ಇಪ್ಪತ್ತಾರರಂದು ಪುರಸಭೆ ಕಾರ್ಯಾಲಯದಲ್ಲಿ ಜರುಗಿದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನ ಹಿಂದುಳಿದ ಮಹಿಳೆ ಮತ್ತು ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ವರ್ಗಕ್ಕೆ ಹಂಚಿಕೆಯಾಗಿದ್ದು, ಒಟ್ಟು ಇಪ್ಪತ್ಮೂರು ಸದಸ್ಯರಲ್ಲಿ ಕಾಂಗ್ರೆಸ್ನ ಹನ್ನೊಂದು ಸದಸ್ಯರು, ಬಿಜೆಪಿಯ ಏಳು ಸದಸ್ಯರು ಮತ್ತು ಪಕ್ಷೇತರ ಐದು ಜನ ಸದಸ್ಯರು ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದರು. ಇನ್ನು ಐದು ಜನ ಪಕ್ಷೇತರ ಅಭ್ಯರ್ಥಿಗಳು ಬಿಜೆಪಿಗೆ ಬೆಂಬಲ ನೀಡಿದ್ದು, ಕಾಂಗ್ರೆಸ್ ಪಕ್ಷದಿಂದ ಅಧ್ಯಕ್ಷ ಸ್ಥಾನಕ್ಕೆ ಫಾತಿಮಾ ರಸೂಲ್ ನದಾಫ್, ಉಪಾಧ್ಯಕ್ಷ ಸ್ಥಾನಕ್ಕೆ ಸತೀಶ್ ಕೃಷ್ಣ ಜಗತಾಪ್, ಅದರಂತೆ ಬಿಜೆಪಿಯಿಂದ ಅಧ್ಯಕ್ಷ ಸ್ಥಾನಕ್ಕೆ ಹೀನಾ ಫಾರೂಕ್ ಶೇಖ್, ಉಪಾಧ್ಯಕ್ಷ ಸ್ಥಾನಕ್ಕೆ ಪಲ್ಲವಿ ವಿನಾಯಕ್ ಕಾಮೇರಿ ಇವರು ನಾಮಪತ್ರ ಸಲ್ಲಿಸಿದ್ದರು. ಚುನಾವಣೆಯಲ್ಲಿ ಶಾಸಕರ ಮತದೊಂದಿಗೆ ಸಮಬಲದ ಹೋರಾಟದ ಮಧ್ಯೆ ಚಿಕ್ಕೋಡಿ ಸಂಸದರಾದ ಪ್ರಿಯಾಂಕಾ ಜಾರಕಿಹೊಳಿಯವರ ನಿರ್ಣಾಯಕ ಮತದೊಂದಿಗೆ ಕಾಂಗ್ರೆಸ್ನ ಅಭ್ಯರ್ಥಿಗಳು ಹದಿಮೂರು ಮತಗಳನ್ನು ಪಡೆಯುವುದರೊಂದಿಗೆ ಕೇವಲ ಒಂದು ಮತದಿಂದ ಆಯ್ಕೆಗೊಂಡಿರುವುದಾಗಿ ಚುನಾವಣಾ ಅಧಿಕಾರಿಗಳಾದ ತಹಸೀಲ್ದಾರ್ ರಾಜೇಶ್ ಬುರ್ಲಿ ಘೋಷಣೆ ಮಾಡಿದರು.
ಇವತ್ತಿನ ದಿವಸ ಉಗಾರ ಪುರಸಭೆಗೆ ಚುನಾವಣೆ ನಡೀಲಿಕ್ಕೆ ಇವತ್ತು ಚುನಾವಣೆ ಪ್ರಕ್ರಿಯೆಯನ್ನು ನಾವು ಈಗಾಗಲೇ ಪ್ರಾರಂಭ ಮಾಡಿ ಮಧ್ಯಾಹ್ನ ಎರಡು ಗಂಟೆಗೆ ಸಭೆಯನ್ನು ನಿಗದಿಪಡಿಸಿದರು. ಅದಕ್ಕಿಂತ ಪೂರ್ವದಲ್ಲಿ ಮುಂಜಾನೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೆ ಎರಡು ನಾಮಪತ್ರಗಳು ನಮಗೆ ಸ್ವೀಕಾರ ಆಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಫಾತಿಮಾ ರಸೂಲ್ ಸಾಬ್ ನದಾಫ್ ಅವರು ಮತ್ತು ಎರಡನೇ ಅಭ್ಯರ್ಥಿಯಾಗಿ ಹೀನಾ ಫಿರೋಜ್ ಶೇಖ್ ಅವರು ಎರಡು ನಾಮಪತ್ರ ಸ್ವೀಕಾರ ಆಗಿತ್ತು. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಸತೀಶ್ ಕೃಷ್ಣ ಜಗತಾಪ್ ಅವರು ಮತ್ತು ಆ, ಪಲ್ಲವಿ ವಿನಾಯಕ್ ಕಾಮೇರಿ ಅಂತ ಇಬ್ಬರು ನಾಮಪತ್ರ ಸಲ್ಲಿಸಿದ್ರು. ಸೊ ನಾಮಪತ್ರ ಪರಿಶೀಲನೆ ಮಾಡಿ ಎಲ್ಲವೂ ಸರಿ ಇದ್ದಾಗ ಅವ್ರು ಹಿಂದೆ ತೆಗೆದುಕೊಳ್ಳಿಕ್ಕೆ ಹದಿನೈದು ನಿಮಿಷ ಕಾಲಾವಕಾಶ ಕೊಟ್ಟಿತ್ತು. ಅವ್ರು ಯಾರು ಹಿಂದೆ ಪಡೆಯದೇ ಇರೋದ್ರಿಂದ ಚುನಾವಣೆ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ವಿ. ಚುನಾವಣೆ ಪ್ರಕ್ರಿಯೆಯಲ್ಲಿ ಪ್ರಥಮವಾಗಿ ಆ ಫಾತಿಮಾ ರಸೂಲ್ ಸಾಬ್ ನದಾಫ್ ಅವರು ಹದಿಮೂರು ಮತಗಳನ್ನ ಪಡೆದು, ಹೀನಾ ಫಿರೋಜ್ ಶೇಖ್ ಅವರು ಹನ್ನೆರಡು ಮತಗಳನ್ನ ಪಡೆದಿದ್ದಾರೆ. ಒಟ್ಟು ಹದಿಮೂರು ಮತ, ಅತಿ ಹೆಚ್ಚು ಮತ ಪಡೆದಿರ್ತಕ್ಕಂಥ ಶ್ರೀಮತಿ ಆ ಫಾತಿಮಾ ರಸೂಲ್ ಸಾಬ್ ನದಾಫ್ ಅವರನ್ನ ಉಗಾರ್ ಪುರಸಭೆಗೆ ಅಧ್ಯಕ್ಷೆ ಅಂತ ಆಯ್ಕೆ ಮಾ- ಆಯ್ಕೆಯಾಗಿ ಈಗಾಗಲೇ ಘೋಷಣೆಯನ್ನು ಮಾಡಿದ್ದೀವಿ. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೂ ಕೂಡ ಸತೀಶ್ ಕೃಷ್ಣ ಜಗತಾಪ್ ಅವರು ಒಂದು ನಾಮಪತ್ರ ಮತ್ತು ಪಲ್ಲವಿ ವಿನಾಯಕ ಕಾಮೇರಿ ಅವರು ಕೂಡ ಒಂದು ನಾಮಪತ್ರ, ಒಟ್ಟು ಎರಡು ನಾಮಪತ್ರ ಸಲ್ಲಿಸಿದರು. ಅವರಿಗೂ ಹದಿನೈದು ನಿಮಿಷ ಕಾಲಾವಕಾಶ ಕೊಟ್ಟಿದ್ದು, ಅವರು ಕೂಡ ಯಾವ ಹಿಂತಕ್ಕದೆ ಕೊಡೋದ್ರಿಂದ ಅವ್ರನ್ನೂ ಕೂಡ ನಾವು ಚುನಾವಣೆ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿ ಸತೀಶ್ ಕೃಷ್ಣ ಜಗತಾಪ್ ಅವರಿಗೆ ಹದಿಮೂರು ಮತಗಳು ಮತ್ತು ಪಲ್ಲವಿ ವಿನಾಯಕ್ ಕಾಮೇರಿ ಅವರಿಗೆ.
ಹನ್ನೆರಡು ಮತಗಳನ್ನು ಪಡೆದಿದ್ದಾರೆ. ಸೊ ಒಟ್ಟು ಅತಿ ಹೆಚ್ಚು ಮತ ಪಡೆದಿರ್ತಕ್ಕಂಥ ಆ, ಸತೀಶ್ ಕೃಷ್ಣ ಜಗತಾಪಿ ಅವರು ಪುರಸಭೆ ಉಗಾರ ಖುರ್ದಕ್ಕೆ ಉಪಾಧ್ಯಕ್ಷ ಆ, ಆಯ್ಕೆ ಆಗಿದ್ದಾರೆ ಅಂತ ಈಗಾಗಲೇ ನಾನು ಘೋಷಿಸಿದ್ದೇನೆ. ಈ ಸಂದರ್ಭದಲ್ಲಿ ನನಗೆ ಆ, ಚುನಾವಣೆ ಕೆಲಸವನ್ನ ಅತ್ಯಂತ ಸುಲಲಿತವಾಗಿ ನಡೆಸಿಕೊಡ್ಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲ ಮಾನ್ಯ ಸದ- ಸಂಸತ್ ಸದಸ್ಯರಿಗೂ, ಮಾನ್ಯ ವಿಧಾನಸಭಾ ಸದಸ್ಯರಿಗೂ, ಅದೇ ರೀತಿ ಆ, ಎಲ್ಲ ನನ್ನ ಪುರಸಭೆಯ ಎಲ್ಲ ಸದಸ್ಯರಿಗೂ ಕೂಡ ವಿಶೇಷವಾದಂತಹ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತೇನೆ.
ಘೋಷಣೆ ಹೊರಬರುತ್ತಿದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಮುಂಜಾಗ್ರತಾ ಕ್ರಮವಾಗಿ ಕಾಗವಾಡ ಪಿಎಸ್ಐ ಜಿಜಿ ಬಿರಾದಾರ್ ಪೊಲೀಸ್ ಸಿಬ್ಬಂದಿಯೊಂದಿಗೆ ಸೂಕ್ತ ಬಂದೋಬಸ್ತ್ ಕೈಗೊಂಡಿದ್ದರು. ಈ ವೇಳೆ ಶಾಸಕ ರಾಜು ಕಾಗೆ ಮತ್ತು ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಮಾತನಾಡಿ, ಚುನಾವಣೆಯಲ್ಲಿ ಮಾತ್ರ ರಾಜಕೀಯ, ಈಗೇನಿದ್ದರೂ ಉಗಾರ್ ಖುರ್ದ್ ಪಟ್ಟಣದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಎಲ್ಲ ಸದಸ್ಯರನ್ನು ಒಟ್ಟಿಗೆ ಸೇರಿಸಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಎಲ್ಲ ರೀತಿಯ ಸಹಕಾರ ನೀಡುವುದಾಗಿ ತಿಳಿಸಿದರು.
ಇವತ್ತಿನ ದಿವಸ ಉಗಾರ್ ಪುರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಜರುಗಿತು. ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಚುನಾವಣೆ ನಡೆದಾಗ ನಾವು ಬಹುಸಂಖ್ಯೆಯಲ್ಲಿ ನಾನು ಮತ್ತು ನಮ್ಮ ಸಂಸದರಾದಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರು ಆಗಮಿಸಿ ನಮ್ಮ ಎಲ್ಲ ಸದಸ್ಯರ ಹನ್ನೊಂದು ಜನ ಚುನಾಯಿತ ಸದಸ್ಯರು ಮತ್ತು ನಾನು ಮತ್ತು ಪಾರ್ಲಿಮೆಂಟ್ ಮೆಂಬರ್ ಇಬ್ಬರು ಕೂಡಿ ಚುನಾವಣೆ ಮಾಡಿದಾಗ ಹದಿಮೂರು ಓಟುಗಳನ್ನು ನಾವು ತೆಗೆದುಕೊಂಡೆವು. ವಿರೋಧ ಪಕ್ಷದವರು ಹದಿಮೂರು ಓಟು ತೆಗೆದುಕೊಂಡ್ರು, ಹನ್ನೆರಡು ಓಟುಗಳನ್ನು ತಗೊಂಡ್ರು, ಅವರು ಪರಾಭವವಾದರು. ನಾವು ಗೆದ್ದಿದ್ದೇವೆ. ಇದು ನಮ್ಮ ಪಕ್ಷದ ಒಗ್ಗಟ್ಟನ್ನು ಪ್ರದರ್ಶಿಸುತ್ತದೆ. ಈಗಾಗಲೇ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ. ಇಲ್ಲಿ ಎಂ ಪಿ ಅವರು ಸಹಿತ ಮತ್ತು ಎಮ್ ಎಲ್ ಎ ನಾವೆಲ್ಲ ಒಂದೇ ಪಕ್ಷದಿಂದ ಇರೋದ್ರಿಂದ ಈ ಒಂದು ಉಗಾರ್ ಖುರ್ದದ ಪುರಸಭೆಯನ್ನು ಸಮೃದ್ಧ ಅಭಿವೃದ್ಧಿ ಸಲುವಾಗಿ ನಾವೆಲ್ಲ ಪಣ ತೊಡ್ತೀವಿ. ಮತ್ತು ನಮ್ಮಲ್ಲಿದ್ದಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಬಹಳ ಒಂದು ಪಾರದರ್ಶಕವಾಗಿ ಒಂದು ಈ ಕಾರ್ಯವನ್ನು ನಿರ್ವಹಿಸ್ತಾ ಅನ್ನುವಂಥ ವಿಶ್ವಾಸ ನಮಗಿದೆ. ಮುಂದೆ ಎಲ್ಲರೂ ಸಹಕಾರ ಸಹಾಯವನ್ನು ಊರಿನ ಜನ ಆಗಲಿ ಮತ್ತು ನಾನು ಮತ್ತು ಪಾರ್ಲಿಮೆಂಟ್ ಮೆಂಬರ್ ಇಬ್ಬರು ಕೂಡಿ ಸಹಕಾರ ಕೊಟ್ಟು ಕೇವಲ ಇಲ್ಲಿ ರಾಜಕಾರಣ ಇವತ್ತಿಗೆ ಮುಗೀತದು, ವಿರೋಧ ಪ್ರತಿರೋಧ. ಇವತ್ತು ನಾಳಿಂದ ಹಿಡಿದ ಅಭಿವೃದ್ಧಿಯ ಕಡೆ ನಮ್ಮ ಗಮನ ಇರಬೇಕು. ಈ ಒಂದು ಮಾದರಿ ಗ್ರಾಮವನ್ನು ಮಾಡುವಂಥ ನಿಟ್ಟಿನಲ್ಲಿ ನಾನು ಮತ್ತು ಪಾರ್ಲಿಮೆಂಟ್ ಮೆಂಬರ್ ಆದಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರು ನಮ್ಮ ಪರಿಶ್ರಮವನ್ನು ಪಡ್ತೇವೆ. ಅವ್ರಿಗೆ ಏನು ಸಹಾಯ ಸಹಕಾರ ಬೇಕನ್ನೋದು ನಾವು ಸಂಪೂರ್ಣವಾಗಿ ಒದಗಿಸಿ ಈ ಉಗಾರ ಪಟ್ ಪುರಸಭೆ ಒಂದು ಇಡೀ ದೇಶದಲ್ಲಿ ಒಂದು ಮಾದರಿ ಪುರಸಭೆಯನ್ನು ಮಾಡುವಂಥ ಪ್ರಕ್ರಿಯೆಯನ್ನು ನಾವೆಲ್ಲರೂ ಹೊಂದಿದ್ದೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಆ, ಇವತ್ತು ಉಗಾರ್ ಪುರಸಭೆ ಚುನಾವಣೆ ಭಾಳ ಶಾಂತಿ ರೀತಿಯಿಂದ ನಡೆಯಿತು. ತಹಸೀಲ್ದಾರ್ ಅವರೆಲ್ಲ ನಾವು ಒಳ್ಳೆ ರೀತಿಯಿಂದ ನಡೆಸ್ಕೊಟ್ರು. ಒಟ್ಟಾರೆಯಾಗಿ ಫಾತಿಮಾ ಅವರು ಹಾಗೂ ಸತೀಶ್ ಅವರು ಹದಿಮೂರು ಓಟನ್ನು ತಗೊಂಡು ಅವರು ಇವತ್ತು ವಿಜಯಶಾಲಿಯಾಗಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತೇನೆ. ಅವರು ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ತಮ್ಮ ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ತಮ್ಮ ಕರ್ತವ್ಯನ ನಿಭಾಯಿಸ್ತಾರೆ ಅಂತ ನಾನು ಭಾವಿಸ್ತೀನಿ. ಮತ್ತೊಮ್ಮೆ ಅವರಿಗೆ ಅಭಿನಂದಿಸ್ತೇನೆ. ಧನ್ಯವಾದಗಳು.
ಈ ಸಮಯದಲ್ಲಿ ಮುಖಂಡರಾದ ಶಂಕರ್ ವಾಗ್ಮೋಡಿ, ಶಿವಗೌಡ ಕಾಗೆ, ರಾಜು ಮದನಿ, ಬಾಳು ಇಸಾಪುರ್, ಸಂಜು ಶಿಂದಿ, ದಿಲೀಪ್ ಹುಲ್ಲೋಳಿ, ಈಶ್ವರ್ ಕಾಂಬ್ಳಿ, ವಿಶ್ವನಾಥ್ ಶಿರಹಟ್ಟಿ, ವಿಜಯ್ ಅಸೋದೆ, ಶೇಖರ್ ಕುರಾಡೆ, ಮೊಹಸಿನ್ ಶೇಖ್, ಗಣೇಶ್ ಹೇಮ್ಕರ್, ರೋಹಿತ್ ಬಸ್ನಾಯಿಕ್, ಸಜಿನ್ ಜಗತಾಪ್ ಸೇರಿದಂತೆ ಪುರಸಭೆ ಸದಸ್ಯರು, ಸಿಬ್ಬಂದಿ ವರ್ಗದವರು, ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. Punch ನ್ಯೂಸ್ಗಾಗಿ ಉಗಾರ್ ಖುರ್ದದಿಂದ ಬಸವರಾಜ್ ತಾರ್ದಾಳೆ.